ಇವತ್ತು ಸಭೆಗೆ ಹೋಗಿದ್ರಿ, ಏನೆಲ್ಲ ನಡೀತು?
ನಾನು Congress ನ ಮುಖಂಡ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಸಿಂಗನಾಯಕನಹಳ್ಳಿ ಸಹಕಾರ ಸಂಘ ಏನಿದೆ ಅದರಲ್ಲಿ ಒಬ್ಬ ಸದಸ್ಯ, ಸಾಮಾನ್ಯ ಸದಸ್ಯ. ನನಗೂ ಸಹ ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಹಾಗೆಯೇ ರೈತರ ಬಗ್ಗೆ ಕಾಳಜಿ ಇರೋದ್ರಿಂದ ಕೆಲವೊಂದು ವಿಚಾರಗಳ ಬಗ್ಗೆ ನಾವು ಮಹಾಸಭೆಯಲ್ಲಿ ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆ ಇರ್ತದೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಸಹ ಮಹಾಸಭೆಗೆ 7 ದಿನ ಮುಂಚಿತವಾಗಿ ನಾವೊಂದು ಅರ್ಜಿ ಕೊಡಬೇಕಾಗ್ತದೆ, ನಾವು ಯಾವ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತೇಳಿ. ಆ ನಿಟ್ಟಿನಲ್ಲಿ ನಾವು ಅರ್ಜಿಗಳನ್ನ ಕೊಟ್ಟಿರ್ತೀವಿ. ಕೊಟ್ಟಿರೋದಕ್ಕೆ ನಮಗೊಂದು ಅವಕಾಶ ಕೊಡ್ತಾರೆ, ನೀವು ಚರ್ಚೆ ಮಾಡ್ಬೋದು ಅಂತೇಳಿ. ಆದರೆ ಪ್ರತಿ ಮಹಾಸಭೆಯಲ್ಲೂ ಸಹ ಕಾರ್ಯಕ್ರಮ ಎಲ್ಲ ಮುಗಿಯೋ ಹೊತ್ತಿಗೆ ಇವರು ಅರ್ಧಕ್ಕೆ ಕಾರ್ಯಕ್ರಮನ ಮೊಟಕುಗೊಳಿಸಿ ಹೊರಡೋಂಥ ಕೆಲಸ ಆಗ್ತಾ ಇದೆ. ಚರ್ಚೆಗೆ ಅವಕಾಶನೇ ಕೊಡ್ತಾ ಇಲ್ಲ. ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಟ್ಟರು, ಅವರು ಏನು ಬೆಂಬಲಿಗರಿದ್ರೋ ಅವರು ನಮ್ಮ ವಿರುದ್ಧವಾಗಿ ಗುಂಡಾವರ್ತನೆ ತೋರಿಸೋದಕ್ಕೂ ಸಹ ಮುಂದಾದರು. ಅದಕ್ಕೆ ತಕ್ಕನಾದ ಉತ್ತರನ ನಾವು ಮಹಾಸಭೆಯಲ್ಲೇ ಕೊಟ್ಟಿದ್ವಿ. ಹಾಗೇನೆ ಇವ್ರು ಹೇಳ್ತಾರೆ, ಈಗ ನಮ್ಮ ಸಂಘದ ಕೆಲ ನಿರ್ದೇಶಕರು ಇರ್ಬೋದು, ಇಲ್ಲ ಅಂದರೆ ಅವರ ಹಿಂಬಾಲಕರು ಸದಸ್ಯರು ಇರ್ಬೋದು, ಇವ್ರು ಹೇಳ್ತಾರೆ ಇವರಿಗೆ ಸಂಘದ ಬಗ್ಗೆ ಕಾಳಜಿ ಇಲ್ಲ, ಇವರು ಬರೀ ವಿರೋಧ ಮಾಡ್ಕೊಂಡೇ ಬರ್ತಾರೆ ಅಂತೇಳಿ. ಈಗ ಸಂಘ ಅಭಿವೃದ್ಧಿಯಾಗಿ ಇವತ್ತು ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳನ್ನ ತಗೊಂಡಿದ್ದೀವಿ ಅಂತ ಇವ್ರು ಹೇಳ್ತಾರಲ್ವಾ, ಆ ಹೆಮ್ಮೆ ನಮ್ದು ಸದಸ್ಯರುಗಳು. ಇವತ್ತಿನ ದಿವಸ ನಾವೇನು ಅಲ್ಲಿ ತೆರಿಗೆ ಕಟ್ತಾ ಇದ್ದೀವಿ, ಅಲ್ಲಿ ವಹಿವಾಟುಗಳು ಮಾಡ್ತಿದ್ದೀವಿ, ಇದೆಲ್ಲ ನಮ್ಮ ರೈತರ ಸ್ವತ್ತು, ಇದು ಯಾರೋ ಒಬ್ಬರ ಸ್ವತ್ತಲ್ಲ ಇದು. ಹಾಗಾಗಿ ನಮ್ಮ ರೈತರಿಗೆ ಏನು ತೊಂದರೆಗಳಾಗ್ತವೆ ಅದನ್ನ ನಾವು ಪ್ರಶ್ನೆ ಮಾಡೋಂಥ ಹಕ್ಕು ನಮಗಿದೆ ಸದಸ್ಯರುಗಳಿಗೆ. ನಾನು ಕಳೆದ ಬಾರಿ ಒಂದು 4 ವರ್ಷದಿಂದ ಸತತವಾಗಿ ಆವಲಹಳ್ಳಿಗೆ ಪ್ರತ್ಯೇಕವಾಗಿ ದಿನಸಿ ವಿತರಣೆ ಮಾಡೋದಕ್ಕೆ ಅರ್ಜಿಗಳನ್ನ ಹಾಕೊಂಡು ಬರ್ತಾ ಇದ್ದೆ. ಹಾಗೇನಾಯ್ತು, ಇವರು ಸಾದೇನಹಳ್ಳಿ ಇರ್ಬೋದು, ನಾಗೇನಹಳ್ಳಿ ಇರ್ಬೋದು, LBS ನಗರ ಇರ್ಬೋದು, ಅನಂತಪುರ ಇರ್ಬೋದು, ಪ್ರತ್ಯೇಕವಾಗಿ ಕೊಡ್ತಾ ಇರಲ್ಲ, ಎಲ್ಲ ಸಿಂಗನಾಯಕನಹಳ್ಳಿಲೇ ಕೊಡ್ತಿದ್ರು. ನಾನು ಆ ವಿಚಾರವಾಗಿ ಇಟ್ಕೊಂಡು ಅಕ್ಕಪಕ್ಕ ಹಳ್ಳಿಗಳೆಲ್ಲ ಕೊಡ್ತಿದ್ದೀರಾ, 48 ಹಳ್ಳಿಲಿ ನಮ್ಮದು ಒಂದು, ದಯಮಾಡಿ ಅತ್ಯಂತ ತೀರಾ ಬಡವರಿದ್ದಾರೆ, ಅವರಿಗೆ ಸಹಾಯ ಆಗಬೇಕು, ಕೊಡಲೇಬೇಕು ಅಂತ ಹೇಳಿ ನಾನು ಮನವಿ ಮಾಡಿದ್ದೆ. ಚರ್ಚೆಗೂ ಅವಕಾಶ ಕೊಟ್ಟಿದ್ರು, ಚರ್ಚೆನೂ ಮಾಡಿದ್ದೆ. ಹಾಗೆ ಬ್ಯಾಂಕ್ನ ಅಧ್ಯಕ್ಷರನ್ನು ಭೇಟಿ ಮಾಡಿದ್ದೆ. ಅವರು ಸಕಾರಾತ್ಮಕ ಸ್ಪಂದಿಸಿ ಕಳೆದ ತಿಂಗಳು ನಮ್ಮ ಊರಿಗೆ ಪ್ರತ್ಯೇಕವಾಗಿ ದಿನಸಿ ಕೇಂದ್ರನ ಮಾಡಿಕೊಟ್ರು. ಅದಕ್ಕೆ ನಾನು ಇವತ್ತು ಅಭಿನಂದನೆಯನ್ನು ಸಲ್ಲಿಸಿದ್ದೀನಿ. ಈಗ ಸಂಘದ ವಿರುದ್ಧವಾಗಿದ್ದಿದ್ರೆ ನಾನು ಹೋಗಿ ವೇದಿಕೆ ಮೇಲೆ ಅವರಿಗೆ ಅಭಿನಂದನೆ ಸಲ್ಲಿಸೋಂಥ ಅವಶ್ಯಕತೆ ಏನಿತ್ತು ನಮಗೆ? ನಾನೊಬ್ಬ ಸಂಘದ ಸದಸ್ಯ ಅಷ್ಟೇ, ಅವರು ನಮ್ಮ ಸಂಘದ ಅಧ್ಯಕ್ಷರು ಅನ್ನೋ ಮನೋಭಾವನೆಯಲ್ಲಿ ನಾವು ಅಲ್ಲಿ ಹೋಗಿದ್ದೀವಿ. ಇಲ್ಲಿ ಯಾವುದೇ BJP Congress ಒತ್ತಡಕ್ಕೆ ಒಳಗಾಗಲ್ಲ. ಹಾಗೇನೆ ಇವ್ರು ಹೇಳ್ತಾರಲ್ವಾ, ಇವರು ಮಾಡಕ್ಕೇನು ಕೆಲಸ ಇಲ್ಲ ಅವರಿಗೆ, ಒಬ್ಬೊಬ್ರು 4 4 5 5 ಅರ್ಜಿಗಳು ಹಾಕೊಂಡು ಬಂದ್ಬಿಡ್ತಾರೆ ಜನರಲ್ ಬಾಡಿ ಒಳಗಡೆ, ಸುಮ್ಮನೆ ಡಿಸ್ಟರ್ಬೆನ್ಸ್ ನಮಗೆ ಅಂತ. ಈಗ ಡಿಸ್ಟರ್ಬೆನ್ಸ್ ಅಂತ ಯಾಕೆ ಅನ್ಕೊಂತೀರಾ? ಚರ್ಚೆ ಮಾಡೋದಕ್ಕೋಸ್ಕರನೇ ನಾವು ಜನರಲ್ ಬಾಡಿಗಳು ಮಾಡೋದು, ಗ್ರಾಮ ಪಂಚಾಯತಿ ಲೆವೆಲ್ ಗ್ರಾಮ ಸಭೆಗಳು ಮಾಡೋದು, ವಾರ್ಡ್ ಮಟ್ಟದಲ್ಲಿ ವಾರ್ಡ್ ಸಭೆಗಳು ಮಾಡೋದು. ನಾವು ಚುನಾವಣೆಗೆ ಮುಂಚೆ ನಾವು ಕೇಳಿದ್ದೇನು, ಮತದಾರ ಪಟ್ಟಿ ಕೇಳ್ತೀವಿ. ಏನಕ್ಕೆ ನಾವು ಚುನಾವಣೆ ಫೇಸ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರವಾಗಿ ಮತದಾರರ ಪಟ್ಟಿ ಕೇಳ್ತೀವಿ. ನೀವು ಮತದಾರರ ಪಟ್ಟಿ ಕೊಡಲ್ಲ. ಹಾಗೇನೆ ಈ ಒಂದು ಸಹಕಾರ ಸಂಘದ ನಿರ್ದೇಶಕರು ಮತ್ತು ಅವರ ಕುಟುಂಬದವರ ಸಾಲ ಮತ್ತು ಸುಸ್ತಿ ಬಗ್ಗೆ ಮಾಹಿತಿ ಕೇಳ್ತೀವಿ. ಏನಕ್ಕೆ ಕೇಳ್ತೀವಿ ಅಂದರೆ, ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀವಿ ಚುನಾವಣೆ ಅಂತ ಬಂದಾಗ. ಆ ಚುನಾವಣೆಯಲ್ಲಿ ಯಾರಾದರೂ ಅವಶ್ಯಕತೆಗಿಂತ ಹೆಚ್ಚಿಗೆ ಸಾಲ ಮಾಡಿದರೆ ಅವ್ರನ್ನ ವಜಾಗೊಳಿಸಿ ಅವ್ರಿಗೆ ಚುನಾವಣೆಗೆ ಅನರ್ಹರು ಅಂತೇಳಿ ಈ ನಿರೂಪಿಸ್ಕೋಬೇಕು. ನಾವು ನಿರೂಪಿಸಿ ಅವರ ವಿರುದ್ಧವಾಗಿ ಚುನಾವಣೆ ಮಾಡಬೇಕು ಅಂತ ನಾವು ಕೇಳೋದು ಸಹಜ. ಅದು ನೀವು ಎಲ್ಲಿ ಕೊಟ್ಟಿದ್ದೀರಾ ಮಾಹಿತಿ ಕೇಳಿದ್ರೆ, ನಿರ್ದೇಶಕರದ್ದು ಮಾತ್ರ ಸಾಲ ತಗೊಳ್ಳಿ, ಸಾಲ ಮತ್ತು ಸುಸ್ತಿ ಬಗ್ಗೆ ಮಾಹಿತಿ ಕೊಡ್ತೀವಿ, ಅವ್ರ ಕುಟುಂಬದವ್ರ ಬಗ್ಗೆ ಕೊಡಲ್ಲ ಅಂತ ಬೈಲಾದಲ್ಲಿ ಇದೆಯಲ್ಲ. ಯಾವುದೇ ಗೌಪ್ಯತೆಯನ್ನು ಕಾಪಾಡಬಾರ್ದು, ನೀವು ಮುಚ್ಚಿಡಂಗಿಲ್ಲ, ಕೊಡಬೇಕು ಅಂತ ಹೇಳ್ತಾರೆ. ಎಲ್ಲಿ ಕೊಟ್ಟಿದ್ದೀರಾ? ಇವತ್ತು ಸಹ ನಾನು ಚರ್ಚೆ ಮಾಡಕ್ ಕೊಟ್ಟಿದ್ದ ವಿಚಾರ, ರೈತ ಕುಟುಂಬದ ತಂದೆ ತೀರೋಗಿರ್ತಾನೆ, ಪಾವತಿ ಖಾತೆಗಳಾಗಿರಲ್ಲ, ಅವರ ಮಕ್ಕಳಿಗೆ, ಹೆಂಡತಿಗೆ, ಆ ಕುಟುಂಬಸ್ಥರಿಗೆ ನೀವು ಸದಸ್ಯತ್ವ ಕೊಡಬೇಕು ಅಂತ ನಾನು ಅರ್ಜಿ ಕೊಟ್ಟಿರೋದು. ಇದರಲ್ಲಿ ತಪ್ಪೇನಿದೆ ನಾವು ಚರ್ಚೆ ಮಾಡೋದಕ್ಕೆ? ನಾನು ಕೇಳಿದ್ರೆ ರೈತರ ಪರವಾಗಿ ನೀವೇನು ಸದಸ್ಯತ್ವ ತಗೊಂತ ಇಲ್ಲ, ಅವರು ತಗೊಳ್ಳಿ ಅಂತ ಹೇಳಿದ್ದು. ಇವತ್ತು 5 ಕೋಟಿ ಮೀರಬಾರ್ದು, ಮೀರಿದ್ರೆ ಬೈಲಾ ತಿದ್ದುಪಡಿ ಆಗ್ಬೇಕು ಅಂತಿತ್ತು. 6 ಕೋಟಿ 80 ಲಕ್ಷ ಆಗಿದೆ ಇವತ್ತು ಶೇರ್ ಅಮೌಂಟು. ನೀವು ಇವತ್ತು ಹೇಳ್ತಿದ್ರೆ 8 ಕೋಟಿಗೆ ನಾವು ಬೈಲಾದಲ್ಲಿ ತಿದ್ದುಪಡಿ ಮಾಡ್ತೀವಿ ಅಂತ. 10 ಕೋಟಿಗೆ ಮಾಡ್ಕೊಳ್ಳಿ, ನಮ್ಮ ಸಮಸ್ಯೆ ಇಲ್ಲ. ನಾವ್ ಹೇಳೋದೇನೋ, ನಿಜವಾದ ರೈತ ವರ್ಗದ ಆ ರೈತರ ಮಕ್ಕಳಿಗೆ ಸದಸ್ಯತ್ವ ಕೊಡಿ. ನಾನು ಮಾಹಿತಿ ತಗೊಂಡಿದ್ದೀನಿ, ಇದೇ ಖುದ್ದು ನನ್ನ ಗ್ರಾಮದಲ್ಲೇನೆ. ನೀವು ಇವತ್ತು ಗಾರೆ ಕೆಲಸ ಮಾಡೋನೋ, ತಮಿಳುನಾಡಿಂದ ಬಂದವನೋ, ಇಲ್ಲಾಂದ್ರೆ ರಾಜಸ್ಥಾನದಿಂದ ಬಂದಿರೋನೋ ನೀವು ಸದಸ್ಯತ್ವ ಕೊಟ್ಟಿದ್ದೀರಾ. ಹಾಗಾದ್ರೆ ಇಲ್ಲಿರ್ತಕ್ಕಂಥ ರೈತರು ಏನ್ ಮಾಡ್ಬೇಕು, ರೈತರ ಮಕ್ಕಳು ಏನ್ ಮಾಡ್ಬೇಕು? ಯಾಕೆ ಅವ್ರಿಗೆ ಸದಸ್ಯತ್ವ ಕೊಡ್ತಾ ಇಲ್ಲ? ನೀವು ಸದಸ್ಯತ್ವ ಕೊಟ್ರೆ ಅವ್ರಿಗೆ ಈ ಸಹಕಾರಿ ಸಂಘದಿಂದ ಏನಾದ್ರೂ ಸವಲತ್ತುಗಳು ಸಿಗಲಿ ಅನ್ನೋದಷ್ಟೇ ನಮ್ಮ ಹೋರಾಟ ಹೊರತು ಯಾವುದೇ ಕಾರಣಕ್ಕೂ ಈ ಸಹಕಾರಿ ಸಂಘನ ಇಮೇಜನ್ನ ಡ್ಯಾಮೇಜ್ ಮಾಡಬೇಕು ಅಂತನೋ ಅಥವಾ ಈ ಸಹಕಾರಿ ಸಂಘನ ಎಲ್ಲೋ ಒಂದ್ ಕಡೆಗೆ ನಾವು ಮೂಲೆ ಗುಂಪಾಗಿ ತಳ್ಳಬೇಕು ಅಂತಲ್ಲ. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ತಗೊಂಡಿರೋದು ಈ ರೈತರ ಮಕ್ಕಳಿಂದ. ಇದನ್ನ ಗಮನದಲ್ಲಿ ಇಟ್ಕೋಬೇಕು. ರೈತರೇ ಇಲ್ಲ ಅಂದ್ರೆ ನೀವು ಸಹಕಾರಿ ಸಂಘ ಹೆಂಗ್ ನಡೆಸ್ತಾ ಇದ್ರಿ? ಹಾಗೇನೆ ನೀವು ಯಾವುದೇ ಒಂದು ಮಾಹಿತಿ ಕೇಳಿದ್ರು ನಮ್ಮನ್ನ ನೀವು ಚರ್ಚೆಗೆ ಅವಕಾಶನೂ ಕೊಡದಿರೋ ತರ ಪಲಾಯನವಾದ ಯಾಕೆ ಮಾಡ್ತಿದ್ದೀರಾ? ನಮ್ಮ ಕಟ್ಟೆ ಕಡೆ ಪ್ರಶ್ನೆ ಏನಂದ್ರೆ, ನಮ್ಮ ಹೋರಾಟ ಇರೋದೇನಂದ್ರೆ, ಈ ಬ್ಯಾಂಕಲ್ಲಿ ನಮ್ಮ ಮಾಹಿತಿ ಕೊಡಬೇಕು. ನಾನು ಅಧ್ಯಕ್ಷರು ಈ ತರ ಮಾಡ್ತಿದ್ದಾರೋ ಅಥವಾ ಅವ್ರ ನಿರ್ದೇಶಕರು ಮಾಡ್ತಿದ್ದಾರೋ ನಂಗೆ ಗೊತ್ತಿಲ್ಲ. ನಾನು ಯಾಕೆಂದ್ರೆ ಅಧ್ಯಕ್ಷರ ಹತ್ರ ನೇರವಾಗಿ ಮಾತಾಡಿದ್ದೀನಿ, ನಿರ್ದೇಶಕರುಗಳ ಹತ್ರ ನೇರವಾಗಿ ಮಾತಾಡಿದ್ದೀನಿ, ಬಹಳ ನೀಟಾಗಿ ಸ್ಪಂದಿಸಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಸರಿ ಇಲ್ಲ ನನ್ನ ಪ್ರಕಾರವಾಗಿ. ಆಯ್ತು, ನಾನು ಮಾಹಿತಿ ಕೇಳಿದ್ದೀನಿ, ಲಾವಣ್ಯ ನರಸಿಂಹಮೂರ್ತಿಯವರು ಮಾಹಿತಿ ಕೇಳಿದ್ದಾರೆ, ಅವರು ಒಬ್ಬ ZP member ಆಗಿದ್ದಂಥವ್ರು, ಅವರು ಜನಪ್ರತಿನಿಧಿ ಆಗಿದ್ದಂಥವ್ರು. ನಿಮ್ಮನ್ನು ಕೇಳಿದಾಗ ನೀವು ಯಾಕೆ ಸುಳ್ಳು ಅಪಪ್ರಚಾರ ಮಾಡ್ತೀರಾ ಅವ್ರ ಬಗ್ಗೆ? ನನಗೆ ಕಚೇರಿಗೆ ಬಂದು ಧಮಕಿ ಹಾಕ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ ಅಂತ ಒಬ್ಬ CEO ಹೇಳ್ತಾನೆ ಅಲ್ಲಿ ಕುತ್ಕೊಂಡು ಅಂತಂದ್ರೆ ನಾಚಿಕೆ ಆಗಲ್ವಾ ಅವ್ರಿಗೆ? CC ಕ್ಯಾಮ್ರಾಗಳಿಲ್ವಾ?
ಕೊಡಿ ನೀವು, ನಿಮ್ಮ CC camera footage ನಿಮ್ಮ ಹತ್ರನೇ ಇದೆಯಲ್ಲ, ಕೊಡಿ. ಹಾಗಾದ್ರೆ ಏನು ಹಾಕಿದೀವಿ, ಧಮಕಿ ಹಾಕಿದೀವಿ ಅಂತೇಳಿ. ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ನಾವು ನಡ್ಕೊಂಡಿಲ್ಲ. ಯಾವುದೇ ಅಧಿಕಾರಿಗಳನ್ನು ಸಹ ನಾವು ಸೌಜನ್ಯಯುತವಾಗಿ ಭೇಟಿ ಮಾಡಿದ್ದೀವಿ, ನಮ್ಮ ಅರ್ಜಿಗಳು ಏನಿದಾವೆ ಕೊಟ್ಟಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಅಕ್ನಾಲಜ್ಮೆಂಟ್ ತಗೊಂಡಿದ್ದೀವಿ. ಅಷ್ಟು ಬಿಟ್ಟರೆ ನಾವು ಯಾರ ವಿರುದ್ಧವಾಗೂ ಇದು ಮಾಡಿಲ್ಲ. ನಮ್ಮ ಹೋರಾಟ ಇರೋದು ಸಹಕಾರ ಸಂಘ ಈ ಮಟ್ಟಕ್ಕೆ ಹೋಗಿದೆಯಲ್ಲ. ಇವತ್ತಿನ ದಿವಸ ಪ್ರಾವಿಡೆಂಟ್ ಫಂಡ್ 90 ಲಕ್ಷ ರೂಪಾಯಿ ಇತ್ತು. ಇವತ್ತು ಅಧ್ಯಕ್ಷರು ಘೋಷಣೆ ಮಾಡಿದ್ರು, ಚಿಕ್ಕಬೆಟ್ಟಹಳ್ಳಿಯಲ್ಲಿ ನಾವೊಂದು ಕಮರ್ಷಿಯಲ್ ಕಟ್ಟಡ ಕಟ್ಟಬೇಕು, ನಿಮ್ ಸಮ್ಮತಿ ಇದೆಯಾ ಅಂತೇಳಿ. ನಾವು ಅದಕ್ಕೆ ವಿರೋಧ ಮಾಡಿಲ್ವಲ್ಲ, ಕಟ್ಟಿ ಸಂತೋಷ, ಸಂಘಕ್ಕೆ ಆದಾಯ ಬರೋದಾದ್ರೆ ನಾವ್ಯಾಕೆ ಅದಕ್ಕೆ ಅಡ್ಡ ಹಾಕ್ಬೇಕು? ಅದಕ್ಕೆ ನಮ್ದು ಸಮ್ಮತಿ ಇದೆ. ಹಾಗಾಗಿ ನೀವು ಪ್ರಾವಿಡೆಂಟ್ ಫಂಡ್ ನಮ್ಮದು 90 ಲಕ್ಷ ತಗೊಂಡು ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದ್ರೆ ರೈತರಿಗೆ ಏನ್ ಕೊಡ್ತೀರಾ ನೀವು? 90 ಲಕ್ಷ ನಮ್ ದುಡ್ಡು ತಗೊಂಡಾಗ ರೈತರಿಗೆ ಏನ್ ಕೊಡ್ತಿದ್ದೀರಾ ಅಂತ ಆದ್ರೂ ಹೇಳ್ಬೇಕಲ್ವಾ? ನಮ್ದು ಅದು ಒಂದು ಒತ್ತಾಯ ಇತ್ತು. ಈಗೇನ್ ರೈತ ಸಮುದಾಯ ಭವನ ಮಾರಸಂದ್ರದಲ್ಲಿ ಚೌಲ್ಟ್ರಿ ಇದೆ, ಅದನ್ನ ನಮ್ಮ ರೈತರ ಮಕ್ಕಳಿಗೆ ನೀವು 50% ಕೊಡಿ. ಇಷ್ಟೊಂದು ಆದಾಯ ಇದ್ದಾಗ ಇಷ್ಟೊಂದು ಫಂಡನ್ನು ನಾವು ನಿಮ್ಗೆ ಕಟ್ಟಡಗಳು ಇನ್ನೊಂದು ಮತ್ತೊಂದು ಮಾಡ್ಕೊಳ್ಳೋದಕ್ಕೆ ಧಾರಾಳವಾಗಿ ನಮ್ಮ ಸದಸ್ಯರು ನಿಮ್ಗೆ ಸಮ್ಮತಿ ಸೂಚಿಸಿದಾಗ 50% ನೀವು ಚೌಲ್ಟ್ರಿ ಕೊಡ್ಬೋದಲ್ಲ ಬಡವರ ಮಕ್ಕಳು ಮದುವೆ ಮಾಡೋದಕ್ಕೆ.
ಹ್ಮ್.
ಈ ರೀತಿಯಾಗಿ ನಾವೇನಾದರೂ ರೈತರ ಪರವಾಗಿ ಹೋರಾಟಕ್ಕೋಸ್ಕರವಾಗಿ ಏನಾರ ಪ್ರಶ್ನೆಗಳು ಮಾಡಿದಾಗ ಸಂಘ ವಿರೋಧಿಗಳು ಅನ್ನೋ ಒಂದು ಹಣೆ ಪಟ್ಟನ್ನು ಕಟ್ಟಕ್ಕೆ ಇವ್ರು ಹೊರಟಿದ್ದಾರೆ. ಅಷ್ಟು ಬಿಟ್ರೆ ನಾನು ಯಾವುದೇ ಕಾರಣಕ್ಕೂ ಒಬ್ಬ ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷ, Congress ನಲ್ಲಿದ್ದೀನಿ, Congress ಮುಖಂಡ ಅಂತ ಯಾವತ್ತೂ ನಾನು ಅಲ್ಲಿ ಹೋಗಿಲ್ಲ. ನಾನೊಬ್ಬ ಸಂಘದ ನಿಷ್ಠಾವಂತ ಸದಸ್ಯ. ನನ್ನ ಶಾಖೆ, ನನ್ನ ಬ್ಯಾಂಕು ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ಒಂದು ಆಶಯ ಇಟ್ಕೊಂಡೆ ನಾನು ಇದುವರೆಗೂ ಅಲ್ಲಿ ಹೋಗಿರೋದು. ಇದುವರೆಗೂ ನಾವೇನಾದ್ರು ಚರ್ಚೆ ಮಾಡಿದ್ರೆ ನಮ್ಮ ಸಂಘ ಅಭಿವೃದ್ಧಿ ಆಗ್ಲಿ ಅಂತಾನೆ ನಾವು ಚರ್ಚೆ ಮಾಡಿರೋದು.
ಮುಂದಿನ ನಿಮ್ಮ ನಡೆ ಸರ್?
ಸರ್, ಈಗ ಕಂಪ್ಲೀಟ್ ಮೊನೊಪಲಿ ಇದೆ ಅಲ್ಲಿ.
ಹ್ಮ್.
ಒಬ್ಬರ ಮಾತೆ ನಡಿಬೇಕು, ಒಬ್ರು ನಡೆದಂಗೆ ನಡಿಬೇಕು. ಇದು ಸಹಕಾರಿ ಸಂಘ, ರೈತರ ಸಹಕಾರಿ ಸಂಘ. ರೈತರ ಒಂದು ಮಾತಿಗೆ ಒಬ್ಬ ಸದಸ್ಯರು ನಿಂತು ಒಂದು ಮಾತಾಡ್ಬೇಕಾದ್ರೆ ಅದಕ್ಕೆ ಉತ್ತರ ಕೊಡುವಷ್ಟು ಪೇಷನ್ಸ್ ಇಲ್ವಾ ನಿಮ್ಗೆ? ಹೋಗ್ಲಿ, ಯಾರಿಗಾದ್ರೂ ಅವಕಾಶ ಮಾಡಿಕೊಟ್ರ ಜನರಲ್ ಬಾಡಿಲಿ ಪ್ರಶ್ನೆ ಕೇಳುವಂಥವ್ರಿಗೆ?
ಹ್ಮ್.
ನೀವ್ ಹೇಳ್ದಂಗೆ ನಡಿಬೇಕು. ನೀವ್ ಹೇಳಿದ್ರೆ 23 ಅಲ್ಲ 50 ಜನ ಬಂದು ಸೈನ್ ಮಾಡ್ತಾರೆ. ಯಾರ ವಿರುದ್ಧ? ನಿಮ್ ವಿರೋಧಿಗಳ ವಿರುದ್ಧ. ಸೊ ಇವೆಲ್ಲಾನು ಬೇಸ್ಲೆಸ್ ಅಲಿಗೇಷನ್ಸ್. ಅವ್ರು ಫಸ್ಟ್ ಆಫ್ ಆಲ್ ಮಾಹಿತಿ ಕೂಡ ಕೇಳ್ರಿ. ಆ CEO ಯಾರಿದ್ದಾರೆ ಆತ ಒಂದು SSLC ಸಹ ಸರಿಯಾಗಿ ಪಾಸ್ ಆಗಿದಾನೋ ಇಲ್ಲೋ ಗೊತ್ತಿಲ್ಲ. ನಾವೊಂದು ಮಾಹಿತಿ ಕೇಳಿದ್ರೆ ತಾನೊಂದು ಮಾಹಿತಿ ಕೊಟ್ಟಿದ್ದಾನೆ.
ಹ್ಮ್.
ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ಕೋಟ್ಯಾಂತರ ರೂಪಾಯಿ ಒಂದು ರೈತರ ಸೇವಾ ಸಹಕಾರ ಸಂಘ ನಾನು ನಡೆಸ್ತಾ ಇದ್ದೀರಾ.
ಕೊನೆ ಸಂದೇಶ ನಿಮ್ಮದು.
ಸರ್, ನಮ್ಮ ಮುಂದಿನ ನಡೆ ಏನಾಗಿರ್ತದೆ ಅಂದರೆ ಯಾವತ್ತೂ ಸಹ ನಾವು ಸಹಕಾರಿ ಸಂಘದ ಪರವಾಗಿ ಇರ್ತೀವಿ. ಆದರೆ ಅದರಲ್ಲಿ ನಡೀತಿರ್ತಕ್ಕಂಥ ಕೆಲವೊಂದು ಅವ್ಯವಹಾರಗಳಿಗೆಲ್ಲ ನಾವು ಯಾವತ್ತೂ ಕೈ ಜೋಡ್ಸೋಕ್ಕೆ ನಾವು ಇಷ್ಟಪಡಲ್ಲ. ಯಾವತ್ತಿದ್ರು ರೈತರ ಪರವಾಗಿ ಹೋರಾಟನ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಸರ್. ಇವತ್ತೇನು ಅರ್ಜಿ ಹಾಕಿದ್ವಿ, 4-5 ಅರ್ಜಿಗೇನೇ ಇವರು ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲೂ ಸಹ ನಾವು ಅರ್ಜಿ ಹಾಕೇ ಹಾಕ್ತೀವಿ, ರೈತರ ಪರವಾಗಿ ಹೋರಾಟ ಮುಂದುವರ್ಸೇ ವರ್ಸ್ತೀವಿ. ಇದಕ್ಕೆ ಸಂಬಂಧಪಟ್ಟಾಗ ಏನಾರ ಕಾನೂನು ಮಟ್ಟದ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಬಂದರೆ ಖಂಡಿತವಾಗೂ ನಮ್ಮ ಮುಖಂಡರುಗಳು ಹಾಗೆ ಈ ಸಂಘದ ಸದಸ್ಯರುಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಣ್ಣದಾಗಿ ಒಂದು ಸಭೆ ಮಾಡಿ ಮುಂದಿನ ನಿರ್ಧಾರ ತಗೊಳ್ತೀವಿ.